ಕಾದಂಬರಿ ನಿನ್ನಲ್ಲಿ ನಾ ಸೆರೆ ಭಾಗ ಐದು. ಮೂರು ವಾರಗಳು ಹೋದವು. ಸಾನಿಧ್ಯ ದೈನಂದಿನ ಜೀವನದಲ್ಲಿ ನವಶಕ್ತಿ ಕಂಡು ಬಂದಿದ್ದಳು. ಹೊಟ್ಟೆಯಲ್ಲಿ ಹೊಸತನ. ಬೆಳಿಗ್ಗೆ ಆಕೆಯ ದಿನ ಆರಂಭವಾಗುತ್ತಿತ್ತು ರಾಮದಾಸರ ಗೀತೆಗಳೊಂದಿಗೆ. ಅವಳ ತಾಯಿ ಇಲ್ಲ. ಆದರೆ ಅತ್ತೆ ಕೃಷ್ಣವೇಣಿ ಅವಳಿಗೆ ಈಗ ಎಲ್ಲ. ಸಾನಿಧ್ಯ ಹೌದು ಅತ್ತೆ, ಇವತ್ತು ರಾತ್ರಿ ನಾನು ಹತ್ತಿರವಿರುವುದಿಲ್ಲ. ನಾನು ಮಗು ಜೊತೆ ಇರ್ತೀನಿ. ಆಫೀಸಿನಲ್ಲಿ ಸೂರ್ಯನ ಮನಸ್ಸು ಗೊಂದಲದಲ್ಲಿ. ಅವನೊಳಗಿನ ಪ್ರೀತಿಯ ಶಕ್ತಿ ಈಗ ನಿಜವಾಗಿರುವುದೋ ಅಥವಾ ತಾನು ಇದನ್ನು ಸಾಗಿಸಲು ಶಕ್ತನೇನೋ ಅನ್ನೋದು ಗೊತ್ತಿಲ್ಲ. ಅವನ ಹಳೆ ಗೆಳೆಯ ಮಗಳು ಹೆಣ್ಣು ಎಂದರೆ ಸೂರ್ಯ ಆದರೆ ಹೆಣ್ಣು ಮಗುವಾದ ಮೇಲೆ ನೀನು ಖುಷಿಯಿಂದ ಇರಬೇಕು. ಎಲ್ಲಿಗೆ ತಯಾರಾಗುತ್ತಿದ್ದೀಯಾ ಸೂರ್ಯ? ನಾನು ತಯಾರಾಗ್ತಿದ್ದೀನಿ. ಆದರೆ ಹೆಜ್ಜೆ ಹಿಂದೆ ಬಿಟ್ಟ ಮೌನ ಈಗ ನನ್ನನ್ನೇ ಪ್ರಶ್ನಿಸುತ್ತಿದೆ. ಸಾಯಂಕಾಲ ಮನೆಗೆ ಬರುತ್ತಿದ್ದ ಸಾನಿಧ್ಯಗೆ ಅಚ್ಚರಿಯ ಅತಿಥಿ. ಅವಳ ಕಿರಿಯ ತಂಗಿ ತೇಜಸ್ವಿನಿ. ತಂಗಿ ಪಕ್ಕಾ ಬಾಯಿ ಮಾತು. ಫೋನ್ ಗೇಮ್ನಲ್ಲಿ ತಲೆ ಹಾಕಿರುವ ಪವರ್ ಬ್ಯಾಂಕ್ ಹುಡುಗಿ. ಅಕ್ಕ ನೀನು ತುಂಬಾ ಬದಲಾಗಿ ಹೋಗಿದ್ದೀಯಪ್ಪ. ಅಣ್ಣ ಎಲ್ಲಿ? ನಿಮ್ಮಿಬ್ಬರ Love Story ಕೇಳ್ಬೇಕು. ಸಾನಿಧ್ಯ ನಗುತ್ತಾಳೆ. ತಂಗಿ ಮನೆಯಲ್ಲೆಲ್ಲ ಗದ್ದಲ ಮಾಡ್ತಾ ಕೃಷ್ಣವೇಣಿಗೆ ನಾವು ಜೊತೆ ಸೇರ್ತೀವಿ ಅಂತ ಅಡುಗೆಗೆ ಮನೆಗೆ ಬರುತ್ತಾಳೆ. ರಾತ್ರಿ ಸೂರ್ಯ ಬಂದು ಮನೆಯಲ್ಲಿ ಬಾಗಿಲು ತೆರೆದ. ತಂಗಿ ತೇಜಸ್ವಿನಿ ನೇರವಾಗಿ ಅಣ್ಣನಿಗೆ, ಅಣ್ಣ ನೀನು ನಾನಾ ಗಂಭೀರ ಬಾಸ್ ಅಲ್ಲವೇ? ಅಕ್ಕನ ಮಡಿಲಲ್ಲಿ ಮಗು ಬೆಳೆಯುತ್ತಿದೆ ಅಂತ ಗೊತ್ತಾ ನಿನಗೆ? ಸಾನಿಧ್ಯ ತೇಜು ಅಂದಳು. ಸೂರ್ಯ ನಗುತ್ತಾನೆ ಹೌದು ಗೊತ್ತಾಗಿದೆ ಈಗ ನನ್ನ ಹೃದಯದಲ್ಲಿ ಚಿಕ್ಕ ಹೃದಯ ಬಡಿದಂತಾಗಿಸಿದೆ. ಆ ರಾತ್ರಿ ಹಾಸಿಗೆಯಲ್ಲಿ ಸಾನಿಧ್ಯ ಕೈ ಹಿಡಿದು ನುಡಿದಳು, ನಾನು ಈಗ ಹೆಣ್ಣು ಅಲ್ಲ, ತಾಯಿಯಾಗುತ್ತಿರುವೆನು ಸೂರ್ಯ. ನಿನ್ನ ಪ್ರೀತಿಗೆ ರೂಪ ಕೊಡುವೆನು ಸೂರ್ಯ. ಆ ರೂಪವನ್ನು ನಾನು ಉಯ್ಯಾಲೆ ಹಾಕಿ ಬೆಳೆಸುತ್ತೇನೆ. ಈ ಹೊತ್ತಿಗೆ ನಿನ್ನ ತೊಡೆಯ ಹತ್ತಿರ ಕಿವಿಗೊಟ್ಟು ನಾನು ಈ ಮಗುವಿನ ಉಸಿರನ್ನು ಕೇಳ್ಬೇಕು ಅನ್ಸುತ್ತದೆ. ಮರುದಿನ ಬೆಳಿಗ್ಗೆ ಮನೆಯ ಕೊಠಡಿಯಲ್ಲಿ ಕೃಷ್ಣವೇಣಿ ದೇವರ ಮುಂಭಾಗ ಕೈಮುಗಿದು ಪ್ರಾರ್ಥಿಸುತ್ತಿದ್ದಳು. ದೇವರೇ, ಈ ಮನೆಯ ಮೌನವನ್ನು ನಿನ್ನ ಕೃಪೆಯಿಂದ ಮಾತಿನಲ್ಲಿ ಬದಲಾಯಿಸಿದ್ದೀಯ. ಈಗ ನಿನ್ನದೊಂದು ಈ ಹೆಣ್ಣುಮಕ್ಕಳ ಬದುಕಿಗೆ ಬೆಳಕು ನೀಡು. ಅತ್ತೆ ಆಡುವಾಗಲೇ ಸಾನಿಧ್ಯ ಬಂದು ಆಕೆಯನ್ನು ತಬ್ಬಿಕೊಂಡಳು. ಅತ್ತೆಯ ಮುಖದಲ್ಲಿ ಕಣ್ಣೀರು. ಪ್ರೀತಿಯಿಂದ. ಇದೇ ಸಮಯದಲ್ಲಿ ದೂರದ ಹಳ್ಳಿಯಿಂದ ಸೂರ್ಯನ ಚಿಕ್ಕಮ್ಮನ ಮನೆ ಫೋನ್ ಕರೆ.
ಅಮ್ಮ ಬಡವಾಗಿದ್ದಾರೆ. ಹುಟ್ಟುಹಬ್ಬಕ್ಕೂ ಇಷ್ಟು ವರ್ಷದಿಂದ ನಿನ್ನನ್ನು ಕರೆದಿಲ್ಲ. ಈ ಸಲ ಬರೋಕೆ ಸಮಯ ಇದೆಯಾ ಸೂರ್ಯ? ಸಾನಿಧ್ಯ ಕೇಳಿದಳು. ನೀನು ಹೋದ್ರೆ ನಾನು ಸಹ ಬರ್ತೀನಿ. ಈ ಜೀವ ನನ್ನೊಳಗಿದ್ದರೂ ನಾನು ನಿನ್ನ ಜೊತೆ ಸಾಗ್ತೀನಿ. ಬಸ್ ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದ ಸಾನಿಧ್ಯ, ತೆನೆ ಗದ್ದೆಗಳ ಹಸಿರು ನೋಡುತ್ತಾ ತನ್ನ ಹೃದಯದೊಳಗಿನ ಚಿಕ್ಕ ಜೀವದ ಜೊತೆ ಮಾತನಾಡುತ್ತಿದ್ದಳು. ಇಲ್ಲಿಗೆ ನಿನ್ನ ತಾತ ಅಜ್ಜಿಯ ಮನೆ, ಮಗನೇ. ಅತ್ತ ಸೂರ್ಯ ಸೈಡ್ ಸೀಟಿನಲ್ಲಿ ಮೌನವಾಗಿ ಅವಳ ಮುಖವನ್ನೇ ನೋಡಿ ನಗುತ್ತಿದ್ದ. ಗಮನಿಸತಕ್ಕದ್ದು ಏನೆಂದರೆ, ಈ ಪ್ರಯಾಣ ಕೇವಲ ಒಂದು ಊರಿಗೆ ಅಲ್ಲ, ಇದು ಭವಿಷ್ಯದ ಹೊಸ ನಂಟಿಗೆ. ಹಳ್ಳಿ ತಲುಪಿದಾಗ ಬಾಗಿಲಲ್ಲಿ ನಿಂತಿದ್ದ ಚಿಕ್ಕಮ್ಮ. ಸೂರ್ಯ ನನ್ನ ಕಣ್ಣು ತಂಪಾಯಿತು. ಯಾರು ಈ ಮುದ್ದು ಹುಡುಗಿ? ಸಾನಿಧ್ಯ ಸವಿನಯವಾಗಿ ಕೈ ಮುಗಿದು ನಾನು ನಿಮ್ಮ ಅಳಿಯನ ಹೆಂಡತಿ. ಸಾನಿಧ್ಯ. ನಾನೇ ನಿಮ್ಮ ಮೊಮ್ಮಗನ ತಾಯಿ ಕೂಡ. ಚಿಕ್ಕಮ್ಮನ ಮುಖದಲ್ಲಿ ಆಶ್ಚರ್ಯದಿಂದ ನಲಿವು. ಸಂತಸವೂ ಆಯಿತು. ಹಳ್ಳಿ ಮನೆ ಮರದ ತಾಳೆಯ ಒಳಗಿಂದ ಹೊಳೆಯುವ ನವ ರೇಖೆಗಳು. ಸಾನಿಧ್ಯ ಬೆಳಗಿನ ಜೋಳದ ರೊಟ್ಟಿ ತಯಾರಿಸುತ್ತಾಳೆ. ತಟ್ಟೆಯಲ್ಲಿ ತೋಳದ ಉಪ್ಪಿನಕಾಯಿ. ಚಿಕ್ಕಮ್ಮ ನಮ್ಮ ಮನೆಯ ಮಗಳು. ಎಷ್ಟೊಂದು ತಾಳ್ಮೆಯ ಮುದ್ದು, ನಿನ್ನ ಅಮ್ಮನಂತೆ. ಸಾನಿಧ್ಯ ಮೌನವಾಗುತ್ತಾಳೆ. ಆ ಅಮ್ಮನ ನೆನಪಿನಲ್ಲಿ ನಾನು ನಿನ್ನನ್ನು ನಾನಾಗಿಸಿದವನು. ನೋಡಬಾರ್ದನ್ನೇ ಆದರೆ ಅವಳ ಕಣ್ಣಲ್ಲಿ ತೇಜಸ್ಸು ಇದೆ ಮಗ. ನೀನು ಅವಳನ್ನು ಹಾಗೇ ನೋಡಿ. ಪ್ರೀತಿ ಮಾತ್ರವಲ್ಲ, ನಂಬಿಕೆಯೂ ಆಳದಿಂದ. ಸೂರ್ಯ ತಲೆಬಾಗುತ್ತಾನೆ. ಅವಳೊಳಗಿನ ಖುಷಿ, ಮದುವೆಯ ಆರಂಭದ ದಿನಗಳ ಮೌನ ಹೃದಯವನ್ನು ತೂಗಿಸುತ್ತಿತ್ತು. ಸಂಜೆ ಮನೆಯ ಹಿತ್ತಲಿನಲ್ಲಿ ಸಾನಿಧ್ಯ ಕುಳಿತುಕೊಂಡು ಹಸಿರು ಹೊಲಗಳ ನಡುವೆ ಸೂರ್ಯ ಬಂದು ಕೂತ. ಅವಳು ಕೇಳಿದಳು ಸೂರ್ಯ, ನೀನು ನನ್ನ ಕಣ್ಣಲ್ಲಿ ಪ್ರೀತಿ ನೋಡಿದ್ದೀಯಾ? ಇಲ್ಲವೋ? ಆದರೆ ನಂಬಿಕೆಯ ಮೊದಲನೆಯದಾಗಿ ಕಾಣಬೇಕು. ಅವನು ಅವಳ ಕೈ ಹಿಡಿದ. ನಿನ್ನ ಪ್ರೀತಿಗೆ ನಾನು ತಡವಾಗಿ ಬಂದೆ. ಆದರೆ ಇಂದಿನಿಂದ ನಿನ್ನ ನಂಬಿಕೆಗೆ ಪ್ರತಿ ದಿನ ನಾನು ಹೆಜ್ಜೆ ಇಡ್ತೀನಿ. ಸಾನಿಧ್ಯಗೆ ಬೆಳಿಗ್ಗೆ ತುಸು ತಲೆ ಸುತ್ತು. ಚಿಕ್ಕಮ್ಮ ಹೇಳಿದಳು, ಇವತ್ತು ಹೊಟ್ಟೆ ಖಾಲಿ ಹಿಡಿಯದೆ ಇದ್ದೀಯ. ನೀನು ಜಗಳ ಮಾಡ್ತಿದ್ದೆ. ತಾಯಿಯಾಗಿ ಬರ್ತಾ ಇರೋರು ಹೀಗೆ ಯಾಕೆ? ಅತ್ತೆ ಕೃಷ್ಣವೇಣಿಗೆ ಫೋನು. ಅವಳ ಹೇಗೆ ನೋಡ್ಕೊಳ್ತೀಯ ಚಿಕ್ಕಮ್ಮ? ಇವಳು ನನ್ನ ಮಗಳಂತೆ ಇದ್ದಾಳೆ ಈಗ. ಅದೇ ದಿನ ರಾತ್ರಿ ಮಳೆ ಬಂತು. ಹಳ್ಳಿ ಮನೆಯ ಮರದ ಛಾವಣಿಯಿಂದ ಹನಿಗಳು ಬಿದ್ದು ಹಾಡು ಹಾಡುತ್ತಿದ್ದವು. ಸೂರ್ಯ ಸಾನಿಧ್ಯನ ಕಟ್ಟೆ ಹತ್ತಿರ ಕುಳಿತಿದ್ದ.
ಅವಳ ಹೊಟ್ಟೆಗೆ ಕೈ ಇಟ್ಟು ಕೇಳಿದನು, ಈ ಚಿಕ್ಕ ಜೀವ ಈಗ ಕೇಳ್ತಿರೋದೇನು, ನನ್ನ ಮೌನ ಮತ್ತೆ ನಾನಾಗದಿರಲಿ ಅಂತ. ಸಾನಿಧ್ಯ, ಇದಕ್ಕೆ ನಾವು ಒಟ್ಟಾಗಿ ಮಾತು ಕೊಡೋಣ. ನಮ್ಮ ಮೌನಕ್ಕೆ ಒಂದು ಗರ್ಭವಿದೆ, ಅದು ನಂಬಿಕೆ. ಅಂದು ಮಳೆಯ ದಿನ. ಹಳ್ಳಿ ಮನೆಯ ಮೇಲ್ಛಾವಣಿಯಿಂದ ನರ್ತನ ಮಳೆಹನಿಗಳು ಬೀಳುತ್ತಿದ್ವು. ಈ ಮಳೆ ನನ್ನ ಹೃದಯವನ್ನೇ ತೊಳೆಯುತ್ತಿದೆಯೇನೋ? ನಾನು ತಾಯಿಯಾಗುತ್ತಿರುವೆ. ಈ ಮಗು ಸೂರ್ಯನ ಪ್ರೀತಿ ಹೊತ್ತಿಟ್ಟ ಜೀವ. ಆದರೆ ನಾನು ನಿಜವಾಗಿಯೂ ಅವನ ಹೃದಯವಲ್ಲವೇ? ಅವಳು ಒಳಗೆ ಬಂದಾಗ ಸೂರ್ಯ ಅವಳ ಹಿಂದಿನಿಂದ ಬಂದು ಚಾ ಕಪ್ ತನ್ನ ಕೈಯಿಂದ ತೆಗೆದುಕೊಳ್ಳುತ್ತಾನೆ. ಅವಳ ಕೈ ಮುಟ್ಟಿದಾಗಲೇ ಅವನಲ್ಲಿ ಒಂದು ನಡುಕ. ಅವನ ದಪ್ಪ ಕಣ್ಣುಗಳು ಅವಳ ಮೌನವನ್ನು ಓದುವಂತೆ ಮಾಡಿತು. ಸೂರ್ಯ, ಸಾನಿಧ್ಯನ ನನ್ನ ಪ್ರೀತಿಯ ಮೊದಲ ಹನಿ ಇವತ್ತಿನ ಮಳೆಯಂತಿದ್ರೆ, ಈ ಮಗು ನನ್ನ ಪ್ರೀತಿಗೆ ಬರುವ ನದಿ. ಸಾನಿಧ್ಯ, ಅದೇನೋ ಇತ್ತೀಚೆಗೆ ನಿನ್ನ ಮಾತುಗಳಲ್ಲಿ ಪ್ರೀತಿ ಬೆಳೆದಿದೆ. ಸೂರ್ಯ, ಆದರೆ ನಾನಿನ್ನನ್ನು ಕೇಳಬಾರದಂತ ಪ್ರಶ್ನೆ ಒಮ್ಮೆ ಕೇಳಬೇಕನ್ನಿಸುತ್ತೆ. ನೀನು ಪ್ರೀತಿಯಿಂದ ಮದುವೆಯಾಗಿದ್ದೀಯಾ ಅಥವಾ ಬೇಜಾರಿನಿಂದನಾ? ಸೂರ್ಯ ಕತ್ತಲಾದ ನೋಟದಿಂದ ಆ ಸಮಯದಲ್ಲಿ ನಾನು ನನಗೆ ಪರಿಚಿತರಾಗಿರಲಿಲ್ಲ ಸಾನಿ. ಆದರೆ ಇಂದು ನಾನು ನಿನ್ನೊಂದಿಗೆ ಹುಟ್ಟಿದ್ದೇನೆ. ನೀನು ನನ್ನ ಹೆಂಡತಿ, ನನ್ನ ಮಗುವಿನ ತಾಯಿ ಮಾತ್ರವಲ್ಲ, ನನಗೂ ನಿನ್ನ ಅಗತ್ಯವಿದೆ. ಮಧ್ಯಾಹ್ನ ಮನೆಗೆ ಬರುವ ಅಪರಿಚಿತ ವ್ಯಕ್ತಿ ಹೊರಗಿನ ಎಲೆಮರದ ಹತ್ತಿರ ನಿಂತಿದ್ದವನು. ಮೊದಲಾಗಿ ಸಾನಿಧ್ಯ ಕಾಣುತ್ತಾಳೆ. ನೀವು ಯಾರು? ಅವನ ಮುಖದಲ್ಲಿ ಪುಟ್ಟ ನಗು. ನಾನು ಸೂರ್ಯನ ಹಳೆಯ ಸ್ನೇಹಿತ ಲೋಕೇಶ್. ಅವನ ಬಳಿ ಒಂದು ಹಳೆಯ ಫೋಟೋ. ಸೂರ್ಯ, ಲೋಕೇಶ್, ಮತ್ತೊಬ್ಬ ಹುಡುಗಿ ಮಂಜುಳಾ. ಸಾನಿಧ್ಯ ನೆನಪಿನ ತೋಡಿಗೆ ಬೀಳುತ್ತಾಳೆ. ಈ ಹುಡುಗಿ ಮಂಜುಳಾನಾ? ಇದು ಸೂರ್ಯನ ಪ್ರೇಮಕಥೆಯ ಹಿಂದೆ ಉಳಿದ ಶುದ್ಧ ನಿಜವೇ? ಅವನ ಮಾತುಗಳಿಗೆ ನಾನು ನಂಬಿದ್ರೆ ನನ್ನ ಪ್ರಸ್ತುತ ಮಗು ಹುಟ್ಟಿಸೋ ಸತ್ಯವನ್ನು ತಿಳಿಯುತ್ತಿರಲಿಲ್ಲ. ಸಂಜೆ ಸೂರ್ಯ ಮನೆಗೆ ಬಂದಾಗ ಲೋಕೇಶ್ ಬಾಗಿಲಲ್ಲಿ ನಿಂತು ಮಾತನಾಡಿಸಿದ. ಸಾನಿಧ್ಯ ಸೂರ್ಯನಿಗೆ ಪ್ರಶ್ನಿಸುತ್ತಾಳೆ, ಈ ಫೋಟೋ ನೋಡು, ನೀನು ನನಗೆ ನಂಬಿಕೆ ಮಾತು ಹೇಳ್ತಿದ್ದೀಯ. ಆದರೆ ಈ ಸತ್ಯಗಳು ನನ್ನ ಗರ್ಭವನ್ನೇ ನಿಲ್ಲುವಂತೆ ಮಾಡ್ತಿದೆ. ಸೂರ್ಯ ಸೂರ್ಯ ಮೌನವಾಗುತ್ತಾನೆ. ಅವಳೊಳಗಿನ ಅಳಿದ ನೆನಪುಗಳು ಓದಲು ಸಾಕು. ಕಣ್ಣಿನ ತೇವ. ನಾನು ನಿನ್ನ ಜೊತೆ ಇರ್ತೀನಿ ಸಾನಿಧ್ಯ. ಆ ಹುಡುಗಿ ನನ್ನ ಭವಿಷ್ಯವಲ್ಲ, ಅವಳು ನನ್ನ ಪಾಠ. ನೀನು ನನ್ನ ಮನೆ, ನನ್ನ ಪ್ರೀತಿ, ನನ್ನ ನಗು, ನನ್ನ ಮಗು ಸಾನಿಧ್ಯ. ಒಂದು ಕಣ್ಣು ನೀರಿನಲ್ಲಿ, ಒಂದು ಕಣ್ಣು ನಂಬಿಕೆಯಲ್ಲಿ. ಅವಳು ತಾಯಿಯಾಗಿರುವ ಪ್ರತಿ ಕ್ಷಣದಲ್ಲಿ ಗಂಡನ ಕೈ ಹಿಡಿದು ಹೆಜ್ಜೆ ಇಡುವ ಧೈರ್ಯ ಬೆಳೆದಿತು.